ಮೊದಲೆಲ್ಲ ಮೊಬೈಲ್
ಎಲ್ಲಿ ಲೆಕ್ಕ ಕೊಡ್ರಿ? ಹೌದು, ಮತ್ತೆ ನಿಮಗೆ ಕಾಳ್ರಲ್ರ ನೀವು ನೀನ್ ಮತ್ ಒಂದ್ ಟೆಕ್ಸ್ ಮಾತಾಡೋದು.
ನಾನು ನೀನು ಅಂತ ಮಾತಾಡ್ಬೇಡಿ.
ಎಲ್ಲ
ಕಾಳ್ರಲ್ಲ ದಾಖಲೆ ಕೊಡ್ರಿ, ಕಾಳ್ರಲ್ಲದ್ರ ದಾಖಲೆ ಕೊಡ್ರಿ. ಅವ್ರ ದಾಖಲೆ ಕೊಡ್ರಿ.
ಕೊಟ್ಟಿದ್ರ?
ಶಾಂತಮ್ಮರ್ ಒಂದೇ, ಸಂಘ ಒಂದೇ, ಒಂದೇ ರೀ.
ಒಂದೇ ಸಂಘ,
ಎಲ್ಲ ಸಂಘ ಇಡೀ ಊರಾಗ ಯಾರ್ ಕರ್ತಾರ ಇಡೀ ಊರಾಗ
ಕೊಟ್ಟಿದ್ರ?
ಎಲ್ಲ ಒಂದೇ ಸಂಘ, ಒಂದೇ ಹತ್ರ ಹೋಗೋದು ದುಡ್ಡು.
ತರಿಸ್ತಾನ್ರಿ. ಎಲ್ಲ ಸಂಘ ಒಂದನ, ಎಲ್ಲ ಸಂಘ ಒಂದನ.
ಎಲ್ಲ ಒಂದೇ ಹತ್ರ
ಡಾಕ್ಯುಮೆಂಟ್ಸ್ ಮಾತ್ರ ಕೊಡ್ರಿ.
ಮೊಬೈಲ್
ಹೌದು, ಈ ಇಡೀ ಹೈಕೋರ್ಟಿಂದ ಆದೇಶ ಬಂದ ನಿಮ್ದೇನು?
ಎಲ್ಲ ಒಂದೇ ಹತ್ರ ದುಡ್ಡು ಹೋಗೋದು.
ದಾಖಲೆ ಕೊಡ್ರಿ ಮೊದ್ಲು.
ದಾಖಲೆ ಕೊಡ್ರಿ, ನಾವು ಕೊಡ್ತೇವೆ.
ಹೈಕೋರ್ಟಿನ ಆದೇಶ ಬಂದ ನಮಗೆ.
ಇದು ಒಬ್ಬರದೇ ಮೊಬೈಲ್ ಇರೋದು ನೋಡಿ ಅವ್ರದ್ದು.
ಹಾಂ
ಮತ್ತೆ ಮಾಡ್ಕೊಳ್ರಿ, ಮಾಡ್ಕೊಳ್ರಿ, ನೀವು ಮಾಡ್ಕೊಳ್ರಿ.
ನಾನ್ ಮಾಡಲ್ರಿ, ನಂಗೆ ಅಗತ್ಯತೆ ಇಲ್ಲ.
ಯಾರು ಬೇಡ ಬೇಕ. ಮತ್ತೆ ನಮಗೆ ಅಗತ್ಯ ಐತಿ. ನೀವು ಕಾಳ್ರಾಗ ಮತ್ತೆ ಮಾಡ್ಕೊಳ್ಳೋದಿಲ್ಲ, ನಮಗೇನ್ ಕಳ್ತನ ಇಲ್ಲ.
ಕಟ್ಟು ಕಾಸಿನ ನಾಲಾಯಕ ಹಂಗ ಮಾತಾಡೋದು
ಹಾ, ಲಾಲೇಕಲ್ಲ ದಾಖಲೆ ನಿಮ್ಮಂತ ಲಾಲೇಕಲ್ಲ ಮತ್ತೆ ಮಾಡೋದಾರ ದಾಖಲೆ ಕೊಡ್ತಿದ್ರು ನಿಜವಾದಿದ್ರ.
ಹಾಂ, ದಾಖಲೆ ಕೊಡ್ರಿ, ಕೊಡ್ತಾವೆ. ದಾಖಲೆ ಕೊಡ್ರಿ, ಕೊಡ್ದಲ್ಲ ಕಟ್ಟೋದಿಲ್ಲ.
ಕರ್ದಿರೋ ನಾಲಾಯಕ ಹಂಗ ಬೇಡ.
ಒರಿಜಿನಲ್ ದಾಖಲೆ ಕೊಡ್ರಿ, ಒರಿಜಿನಲ್ ದಾಖಲೆ. ದುಡ್ಡು ಕಟ್ಟಂಗಿಲ್ಲ, ದುಡ್ಡು ಕಟ್ಟಂಗಿಲ್ಲ.
ದಾಖಲೆ ಕೊಡ್ರಿ, ನಾವು ಕಟ್ಟೋದಿಲ್ಲ.
ದಾಖಲೆ ಕೊಡ್ತಂಗ ದುಡ್ಡು ಕಟ್ಟಬೇಡ.
ದಾಖಲೆ ಕಟ್ಟೋದಿಲ್ಲ.
ಹಾ, ಅದು ಕೇಸ್ ಮಾಡ್ಕೊಂಡಂಗದ್ರ ಕೋರ್ಟ್ಗೆ ಕೇಳಂತಿ.
ಹಾಂ, ಕಟ್ಟೋದಿಲ್ಲ ದುಡ್ಡು. ಹಾಂ, ಕೊಡ್ರಿ,
I notice ಕಳ್ಸಾನ ಅವ್ರನ್ನ.
ತಿಂದ್ರೆ ಹಂಗ ಮಾತಾಡಲ್ಲ.
ಅವನ್ನೆಲ್ಲ ಕೊಡ್ರಿ, ಕೊಡ್ತೇವೆ.
ಹಾ, ಮತ್ ಸುಳ್ರ ಕಾಳ್ರಾಗ್ಲಿ ಕೊಡ್ರಿ ದಾಖಲೆನ.
ಒಬ್ಬರದಲ್ಲ ಅಂತ ಏಸೋ ಬಿಟ್ಟದಾರ, ಏಸೋ ಊರಾಗ ಬಿಟ್ಟದಾರಂತವಲ್ಲ.
ಕಾಳ್ರಾಗ್ಲಿ ದಾಖಲೆ ಕೊಡ್ರಿ.
ಯಾರು ಹೇಳಿದ್ದು?
ಇಲ್ಲ ಐತ್ ನೋಡ, ಹೈಕೋರ್ಟಿಂದ ಆದೇಶ.
ಅಯ್ಯೋ, ಇಲ್ಲದ ನೋಡು.
ಯಾರು ಬಿಡಲ್ಲಮ್ಮ.
ನೀನ್ ಕೊಡ್ರಿ, ನಾನ್ ದಾಖಲೆ ಕೊಡ್ತಾನೆ.
ಅಲ್ಲಮ್ಮ,
ನೀವ್ ಕೊಡ್ರಿ, ದಾಖಲೆ ಕೊಡ್ತಾನೆ.
ಹಾಂ, ನೀವು ಕೊಡ್ರಿ, ಡಾಕ್ಯುಮೆಂಟ್ಸ್ ಕೊಡ್ರಿ,
ವಯಸ್ಸಲ್ಲಿ
ನೀವು ಕೊಡ್ರಿ, ಡಾಕ್ಯುಮೆಂಟ್ಸ್ ಕೊಡ್ತಾವಿ.
ಕೊಡ್ತೇವೆ. ಕಟ್ಟೋದಿಲ್ಲ.
ಕಟ್ಟೋದಿಲ್ಲ, ಕಟ್ಟೋದಿಲ್ಲ, ಕಟ್ಟ ರೀ.
ವಯಸ್ಸಲ್ಲಿ ಒಳ್ಳೆ ಯೋಚನೆ ಮಾಡಿ. ಯಾರೋ ಕೆಟ್ಟವ್ರ
ನೋಟಿಸ್ ಕಳ್ಸಾನ, ನೋಟಿಸ್ ಕಳ
ಕೊಟ್ರೆ ಕಟ್ಟೋದು, ನಾವು
ಆಯ್ತಾ?
ಕೋರ್ಟಿಂದ ನೋಟಿಸ್ ಕಳ್ಸಾನ, ಕಟ್ಟಂತಿ.
ಕಟ್ಟೋದಿಲ್ಲ.
ಯಾರೋ 10 ಜನ ಸಾಲ ತಗ
ಡಾಕ್ಯುಮೆಂಟ್ಸ್ ಕೊಡ್ರಿ.
ಇಡೀ ಊರಾಗ ತರಿಸ್ತಾನ್ರಿ, ಇಡೀ ಊರಾಗ ತರಿಸ್ತಾನೆ.
ಕಟ್ಲಿಕ್ಕಾಗ
ನಾನ್ ಕೇಳ್ದಾಗ ಇಡೀ ಊರಾಗ ತರಿಸ್ತಾನೆ. ಮತ್ ಒಂದಲ್ಲ 100 ಸಂಘ ತರಿಸ್ತಾನೆ.
10 ಜನ ಸಾಲ ತಗೊಂಡು ಕಟ್ಲಿಕ್ಕಾಗ್ಲಾರ್ದಕ್ಕೆ ಮಾತಾಡ್ತಾರೆ.
ಒಂದಲ್ಲ ಒಂದಲ್ಲ ಎರಡಲ್ಲ 100 ಸಂಘ ತರಿಸ್ತಾನೆ.
ಹೌದೌದು.
ಇಲ್ದಾಗ ಮೂರು ಬಿಟ್ಟಾಗ ನೀವು ಆರು ಬಿಟ್ಟಾರು, ಮೂರು ಬಿಟ್ಟಾಕ ಇಲ್ದ ಮಾತಾಡೋದಲ್ಲ, ಇದ್ದ ಮಾತಾಡ್ರಿ.
ಶಾಂತಮ್ಮ, ನೀವು ತಗಂದಿರಿ ಕಟ್ಟ.
ಕಟ್ಟಂಗಿಲ್ಲ ಸಂತಕ. ಅದ್ ಏನ್ ಹರ್ಕಂತಾರ ಹರ್ಕಲಿ.
ಕಟ್ಟೋದಿಲ್ಲ,
ಕಟ್ಟಂಗಿಲ್ಲ ಹರ್ಕನ್, ಕಟ್ಟಂಗಿಲ್ಲ ಹರ್ಕನ್.
ಜಗಳ ಆಡಕ್
ನೀವ್ ಹರ್ಕನದ.
ಕಟ್ಟೋದಿಲ್ಲ, ನಾವು ಕಟ್ಟೋದಿಲ್ಲ. ಏನಾರು ಮಾಡಿ
ಹಾ, ಏನ್ ಹರ್ಕನ್?
ನಾವು.
ಮತ್ತ ತಾಕತ್ತದ ಹರ್ಕನ್.
ಕಟ್ಟೋದಿಲ್ಲ. ಏನಾರು ಮಾಡಿ. ಹಾಂ,
ಕಟ್ಟಲ್ಲ ಹರ್ಕನ್.
ಕಟ್ಟೋದಿಲ್ಲ.
ಡಾಕ್ಯುಮೆಂಟ್ಸ್ ಕೊಡಾನ, ಮತ್ ದಾಖಲೆ ಕೊಡು, ಆಮೇಲೆ ಹರಿಯೈತಿ ತೋರ್ಸ್ತಾನೆ.
ಡಾಕ್ಯುಮೆಂಟ್ಸ್ ಕೊಟ್ರೆ ನಮ್ಮವು ಯಾವ ದುಡ್ಡು ಬಂದ್ರೆ ಬರಂಗಿಲ್ಲ.
ಡಾಕ್ಯುಮೆಂಟ್ಸ್ ಕೊಡಾನ. ಪಾಸ್ಬುಕ್, PRK bond.
ಎಲ್ಲ ಬರೀ ಕೊಂಡಣ ಕೊಂಡಣ ಒಂದು ಎಲ್ಲ ಕಸ್ಕೊಂಡು.
ಆಮೇಲೆ ಅಲ್ಲ ಸಂಪೂರ್ಣ ಸುರಕ್ಷಾ ಜುಲುಮೀನ್ ಮಾಡಿಸ್ತಾರಲ್ಲ, ಕೇಳದ್ನ.
ಹಾಂ, ಕಟ್ಟೋದಿಲ್ಲ ನಾವು, ಕಟ್ಟೋದಿಲ್ಲ. ಏನು ಮಾಡ್ಕ್ಯಾನದ ಮಾಡ್ಕೆ.
ಕಟ್ಟೋದಿಲ್ಲ, ಕಟ್ಟಲ್ಲ. ಅದೇನ್ ನೋಟಿಸ್ ಕಳ್ಸಾನ.
ಹಾಂ, ಬರ್ಲಿ ಯಾರು ಬರ್ಲಿ.
ಇಲ್ಲಿ ದಿಮಕ ಮಾಡ್ತಾರೆ ಇವ್ರು.
ಅಲ್ಲಿಗೆ ಬಾ, ಇಲ್ಲಿಗೆ ಬಾ ಅಂತ
ಅಂದ್ರೆ ನೀವು ಬಂದ್ ಸೈನ್
ಎಲ್ಲಿಗೆ ಹೋಗ್ಬೇಡ್ರ, ಎಲ್ಲಿಗೆ ಹೋಗಂಗಿಲ್ಲ, ಎಲ್ಲಿಗೆ ಸಹಿ ಮಾಡಂಗಿಲ್ಲ, ಎಲ್ಲಿಗೆ ಸಹಿ ಮಾಡ್ಬೇಡ್ರಿ.
ಎಲ್ಲಿಗೆ ಹೋಗಬೇಡ. ಹಾಂ, ಎಲ್ಲಿಗೆ ಹೋಗಂಗಿಲ್ಲ, ಎಲ್ಲಿಗೆ ಸೈನ್ ಮಾಡಬೇಡ.
ಅಲ್ಲ, ನೀವು ಬಂದ್ ಸೈನ್ ಹಾಕ್ತಾರ?
ಯಾವ ಸಹಿ ಹಾಕಲ್ಲ. ಸಹಿ ಹಾಕಿದ್ರೆ ದಾಖಲೆ ಕೊಡಲ್ಲ.
ಹಾಂ, ಡಾಕ್ಯುಮೆಂಟ್ಸ್ ಅದಾರ.
ಎಲ್ಲಿಗೆ ಹೋಗಂಗಿಲ್ಲ, ಇದ್ದಲ್ಲಿ ತಂದು ಕೊಡಲ್ಲ.
ಅಲ್ಲ, ಒಳ್ಳೆ ರೊಟ್ಟಿ ಸೇರ್ಕೊಂಡು ಒಳ್ಳೆ ಕೆಲಸ ಮಾಡಿದ್ರಣ್ಣ, ಗ್ರೇಟ್ ನೀವು.
ಅಯ್ಯೋ, ಒಳ್ಳೇದೇ, ಎಲ್ಲರೂ ಒಳ್ಳೇರ, ಎಲ್ಲರೂ ಒಳ್ಳೇರ.
ಒಂದ್ ನೀನ್ ಕೆಟ್ಟಕ್ಕೆ ನಾ ಒಳ್ಳೆರ, ನ್ಯಾಯ ಕೇಳಾರ ಒಳ್ಳೆರ, ಕೆಟ್ಟಾರ ನ್ಯಾಯ ಕೇಳಾರ.
ಯಾರೇನು ದನ ಎಲ್ಲರೂ ಅಷ್ಟೇ. ಯಾರೇನು ದನ ಎಲ್ಲರೂ ಅಷ್ಟೇ.
ಕಾಳ್ರಾಗ್ಲಿ ದಾಖಲೆ ಕೊಡ್ರಿ, ಕಾಳ್ರಾಗ್ಲಿ ದಾಖಲೆ ಕೊಡ್ರಿ. ಫ್ರಾಡ್ ಅಲ್ಲದ್ರ, ಫ್ರಾಡ್ ಅಲ್ಲದ್ರ ದಾಖಲೆ ಕೊಡ್ರಿ.
ಪುಷ್ಪ ಇಲ್ಲದ ಮೇಲಕ್ ಮಾತಾಡ್ರಿ.
ಹೋಗ್ಲಿ,
10 ಜನ ದುಡ್ಡು ತಗೊಂಡ್ ಮನೆ ಕೆಲಸ
ಕೊಡ್ರಿ. ಏ ದಾಖಲೆ ಕಟ್ಟಿ, ನಾವು ಕಟ್ಟಿದ್ದೇವೆ.
ನಿಮ್ಮಂಗ ಮಾತಾಡ್ಯಾರ.
ನೀನ್ ನಿಜವಾದ ದಾಖಲೆ ಕೊಡು, ಕೊಟ್ಟು ಮಾತಾಡು.
ಅವು ಉಳಿತಾಯ ದುಡ್ಡು 4-4 ವರ್ಷ ಆತು, ಅದ್ರ ಬಡ್ಡಿಯನ್ನು ಬಾಕಿಯನ್ನು ತಗೊಳ್ಳೋದಿಲ್ಲ.
ನಿಜವಾದ ದಾಖಲೆನು ಉಳಿತಾಯ 10 ರೂಪಾಯಿ, ನಂಗೆ 30 ರೂಪಾಯಿ ಉಳಿತಾಯ ಮಾಡ್ತಾರ.
ಹಾಂ,
ದಾಖಲೆ ಕೊಡು. ಕಾಳ್ರಾಗ್ಲಿ ಮಾಡ್ಕೊಂಡು ಬಿಡಿ ನೀವು, ನಿಮ್ನೇ ಬೇಡ ಅನ್ನೋದಿಲ್ಲ.
ನಾವೇನು ನಮ್ಗೆ ಅಗತ್ಯತೆನೇ ಇಲ್ಲ ವಿಡಿಯೋ,
ಮತ್ತ ಫ್ರಾಡ್ ಆಗ್ಲಿ ದಾಖಲೆ ಕೊಡ್ರಿ.
ಉಳಿತಾಯ ದುಡ್ಡು
ಇಲ್ಲ ವಿಡಿಯೋ.
ಫ್ರಾಡ್ ಆಗ್ಲಿರ ದಾಖಲೆ ಕೊಟ್ಟು ಮಾತಾಡ್ರಿ.
ಯಾವಲ್ಲ. ನಮ್ಮವಾದ್ರೆ ಉಳಿತಾಯ ದುಡ್ಡು ಅಡಿಗೆ ಹಾಕ್ಯಂಡ್ ಕುಂದಿರ್ತಾರ. ನಮ್ಮ ಉಳಿತಾಯ ದುಡ್ಡಿಲ್ಲ, ಬಾಚಿಲ್ಲ.
ಹ್ಞೂ, ಮತ್ತೆ ಉಳಿತಾಯ ಲೆಕ್ಕಲ್ಲ ಬುಕ್ಕಲ್ಲ ಬೇಕಾಗಿಲ್ಲ.
ಕೊಡ್ತಾನೆ ನಿಮ್ಗೆ.
ಉಳಿತಾಯ ಲೆಕ್ಕ ಕೊಡೋಣ, PRK bond ಕೊಡೋಣ.
ಬಾಚಿಲ್ಲ, ಬಡ್ಡಿ
ಈಗ ಬರೀ ಉಳಿತಾಯ ಕೊಟ್ಟಂಗಲ್ಲ, ಎಲ್ಲಾನು ಕೊಡೋಣ ಲೆಕ್ಕ, ಪಾಸ್ಬುಕ್ ಕೊಡೋಣ, ಸ್ಟೇಟ್ಮೆಂಟ್ ಕೊಡೋಣ ಬೇಕಿಂದ.
ಈಗ 14 ವರ್ಷ ಆತು. ಹಾಂ, ವರ್ಷ ಆತು, ಯಾರಿಗೆ ಬಡ್ಡಿ
ಈ ವಯಸ್ಸಲ್ಲಿ
100 ಸಂಘ
ಕೊಡಂಗಿಲ್ಲ, ಉಳಿತಾಯ ಕೊಡಂಗಿಲ್ಲ.
ಇಂಥ ದುರ್ಬುದ್ಧಿ ಮಾಡ್ತಾರಂತ
ಹಾಂ ಹಾಂ, ತರ್ಸಕ್ಕಲ್ಲ, ಎಲ್ಲರಿಗೆ ಹೇಳೋದ ತರ್ಸೋದು.
ಸಂತಕ 100 ಸಂಘ ತರಿಸ್ತಾನೆ. ಹಾ, ಒಂದಲ್ಲ ಎರಡಲ್ಲ ಇಪ್ಪ 100 ಸಂಘ ತರಿಸ್ತಾನೆ.
ಹಾಂ, ತರ್ಸದ ಬರ್ಲಿಲ್ಲ ಅನ್ನಲ್ಲ, ತರ್ಸದಪ್ಪ.
ಅದೇನ್ ಮಾಡ್ಕೊಂತಾರ ಮಾಡ್ಕಲ್ಲಿ. ನ್ಯಾಯ ಕೊಡ ಕೇಳಿದ್ರ ನ್ಯಾಯ ಕೊಡಂಗಿಲ್ಲ, ಲೆಕ್ಕ ಕೊಡಂಗಿಲ್ಲ.
ನ್ಯಾಯ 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 ಸರಿ ಮಾತಾಡ್ಬೇಕು.
ನ್ಯಾಯ ಸರಿಯಾಗಿ ಕಾಳ್ರಾಗ್ಲಿ ಸುಡ್ರಾಗ್ಲಿಲ್ಲ, ನೀನು ಮನೆಗಿಟ್ಟು ವಿಡಿಯೋ ನೇರವಾಗಿ ಮಾಡ್ಕೆ ವಿಡಿಯೋ, ಮತ್ತೆ ಯಾಕೆ ನೀ ಮನೆಗಿಟ್ಟು ಮಾಡ್ಕೊಂತಿ?
ನ್ಯಾಯಕ್ಕೆ ಬಂದ್ವಿ ನಾವು, ನ್ಯಾಯನ ಕೇಳೋದು, ನಾವು ನ್ಯಾಯನ ಕೇಳೋದು, ನಿಮ್ಮನ್ನೇನು ಕೇಳೋದಿಲ್ಲ.
ಹಾ, ಇಲ್ದಾಗ ಮೂರು ಬಿಟ್ಟಾರಂತ, ನನ್ನ ಆರು ಬಿಟ್ಟಾರ ಇವ್ರು.
ಹಾಂ, ಅದ ಮತ್ತೆ
ಹಾ, ಇಲ್ದಾಗ ಅನ್ನೋದಲ್ಲ, ಇದ್ದ ತಾಕತ್ ಹೇಳ್ಬೇಕು.
ಇದ ಮಾತಾಡ್ಬೇಕು, ಯಾರಿಗಾರ ಇದ ಇಲ್ಲ.
ಇಲ್ದಾಗ ಮೂರು ಬಿಟ್ಟ ಕಿಸೆ ಜೊತೆ ಸೇರ್ಕೊಂಡಿ ಬಿಟ್ಟಿದ್ಯಾ ಅಂತಾರ.
ಹಾಂ, ಮೂರ್ನ ಬಿಟ್ಟಾರ, ಅದಕ್ಕಂತ ಕಡಿಯಾಗಿರ್ತಾರ ಅವರು, ನಮಗಿಂತ ಕಡಿಯಾಗಿರ್ತಾರ.
ಆರು ಬಿಟ್ಟು ಬಿಟ್ರಗಳು ಯಾರು? ಒಬ್ರಲ್ಲ, ಮತ್ತ ನಮಗಿಂತ ಆರು ಬಿಟ್ಟಾರ, ಮೂರು ಬಿಟ್ಟಾರಕ್ಕಿಂತ ಆರು ಬಿಟ್ಟಾರಂತ ಇವ್ರು.
ಹಾಂ, ಕಂಡದ್ದು ನೋಡ ಹೇಳೋದೇ ಕಷ್ಟ, ಕಾಣ್ದದ್ದು ಇನ್ನೊಬ್ರಿಗೆ ಅನ್ನಕ್ಕೆ ಹೋಗ್ಬಾರ್ದು ಯಾವಾಗಲೂ.
ಅಲ್ಲ, ನಿಮ್ ಗಂಡ ಸಾಲ ತಗೊಂಡಿರ್ತಾನೆ, ಸಾಲ ತಗೊಂಡಿರ್ತಾನೆ,
ಅವ್ರಿಗಿಂತ ಕಡೆ ಹೇಳಾರ ಅವ್ರು ಅನ್ನಾರು.
ಸಾಲ ತಗೊಂಡ್ರೆ ನಾವು
ಮತ್ತೊಬ್ರು ಬಟ್
ಕೊಡ್ತಾನೆ.
ತಗೊಂಡ್ರೆ
ದಾಖಲೆ ಕೊಡೋಣ, ಸಾಲ ತಗೊಂಡಂತಾನೆ, ದಾಖಲೆ ಕೊಡ್ತಾನೆ, ದಾಖಲೆ ಕೊಡ್ತಾನೆ.
ಕೊಡ್ರಿ, ದಾಖಲೆ ಕೊಡ್ರಿ, ಫಸ್ಟ್ ದಾಖಲೆ ಕೊಡ್ರಿ,
ನೀವ್ ಹಂಗ ಮಾತಾಡ್ರ, ದಾಖಲೆ
ನೀನು
ಹಾಂ,
ದಾಖಲೆ ಕೊಡ್ರಿ, ಅದೇ ದಾಖಲೆ
ಕೊಡ್ತಾನೆ,
ಕೊಡು,
ಕೊಡ್ರಿ ನೀವು,
ದಾಖಲೆ ಕೊಡ್ತಾನೆ ಅನ್ನು. ನಯಸಾಗಿ ಮಾತ್ರ ಹೆಂಗ ಈಗ ಬಂದಾಗಲ್ಲ.
ಡಾಕ್ಯುಮೆಂಟ್ಸ್ ಕೊಡು ಹೇಳ್ಬೇಕು. ಹಾಂ, ಎಲ್ಲ
ಒರಿಜಿನಲ್ ನೀನ್ ಅವಾಗ ಸಾಲ ತಗೊಂಡ್ರೆ ಕೇಳ್ತಾರೆ.
100 ಸಂಘ
ದಾಖಲೆ ಕೊಡ್ರಿ,
ಮಾಡ್ಕೊಂಡು
ತರಿಸ್ತವೆ,
ದಾಖಲೆ ಕೊಡ್ರಿ ನೀವು.
ಅಟ್ಟಿಸ್ಕೊಂಡಂಗಲ್ಲ ಮಾತಾಡಂಗೆ.
ದಾಖಲೆ ಕೊಟ್ಟು ಮಾತಾಡೋಣ. ಪಾಸ್ಬುಕ್ ನೀವು ಉಳಿತಾಯ ಎಲ್ಲ ಮತ್ತೆ ಪಾಸ್ಬುಕ್ ಕೊಡೋನು.
ನಿಮ್ಮನ್ನ ಯಾರು ಮಾತಾಡಿಸ್ತಾರೆ? ನೀವೇ
ನಾನೇ ಮಾತಾಡಿದ್ರೆ 100 ಸಂಘ ತರಿಸ್ತಾನೆ. ಸಂಘ ಅಂದ ಮೇಲೆ ಎಲ್ಲ ಒಂದ, ಸಂಘ ಅಂದ ಮೇಲೆ ಎಲ್ಲ ಒಂದ್ರೆ
ಎಲ್ಲ ಒಂದ
ಎಲ್ಲಾರು ನಿನ್ ಮಾತ ಕೇಳ ತರ್ಸ್ಕೋಪ್ ನೋಡೋಣ, ತರ್ಸ್ಕೋಪ್ ನೋಡೋಣ.
ಅದೇನು ಮಾಡೋ ಮತ್ತ ಮಾಡೋಗು ತರಿಸ್ತಾನೆ.
3 ಸಂಘ ನಾಳೆ ತರ್ಸ್ತೀನಿ. ಹೌದಪ್ಪ,
ನೀ ತಾಕತ್ತ ಮಾಡೋಗು, ತಪ್ಪು ತರಿಸ್ತಾನೆ ನೋಡು
ಇಂಥವ್ರಷ್ಟ ನಿನ್ ಮಾತು ಕೇಳ್ಬೇಕು, ಯಾರು ಕೇಳ?
ರೇ. ಹೋಗು, ಇಲ್ಲ ಹೊಸದುರ್ಗ ಎಲ್ಲ ಸುತ್ತ ಈ ಊರಾಗ ಏನೋ ಎಲ್ಲಿ ಕರ್ತಾವು, ಧೈರ್ಯವಾಗಿ ಮಾತಾಡ್ಲಾರ್ದ
ಕೇಳೋದು.
ಈ ಊರ ಮಾತಾಡ್ಲಾರ್ದ ಕಟ್ತಾರ.
ಎಲ್ಲಿ ಕರ್ತಾವು ಏನ ಊರಾಗಿರಾರ ಅಂತ ಅಂದ್ ಬೆಲೆ ಕೊಟ್ಟು ಹಾ ಕಟ್ ಕಟ್ ಬಿಡ್ತಾರ ಹೋಗ.
ಹೊರಗಂಟೆಲ್ಲ ಎಲ್ಲ ಬಿಟ್ಟಿದಾರ, ಎಲ್ಲ ಬಿಟ್ಟಿದಾರ.
ಈ ಊರಾಗ ಏನ ಎದರಿ ಓಡಾಡ ಎಲ್ಲಾರು
ಹಾಂ,
ಬಿಟ್ಟಿದಾರ ಆಕ್ಷನ್.
ಊರು ಡಂಗುರ ಸಾರಿಸಿ ಬಿಟ್ಟಿದಾರ, ಡಂಗುರ ಸಾರಿಸಿ ಬಿಟ್ಟಿದಾರ.
ಹಾಂ
ಮತ್ ದಾಖಲೆ ಕೊಡು, ಇಷ್ಟೆಲ್ಲ ಮಾತಾಡಕ್ಕೆ ದಾಖಲೆ ಕೊಡು.
ಗೌರ್ಮೆಂಟ್ ಆರ್ಡರ್ ಆಗೈತಲ್ಲ, ಗೌರ್ಮೆಂಟ್ ಆರ್ಡರ್ ಆಗೈತಲ್ಲ,
ಹಾ, ಕೊಟ್ಟಿದ್ರ
ಹಾಂ,
ಆರ್ಡರ್ ಆಗಿಲ್ಲ.
ದಾಖಲೆ ಕೊಟ್ಟು ಮಾತಾಡು, ದಾಖಲೆ ಕೊಟ್ಟು ಮಾತಾಡು. ನಾನ್ ಮಾತಾಡಕ್ಕೆ ಅದ್ ಏನ್ ಅನ್ಕಂತಿ ಮರ್ಕ ಮಾಡ್ಕ ಮಾತಾಡಕ್ಕೆ ನಾನು,
ದಾಖಲೆ ಕೊಡ್ರಿ,
ಮಾತಾಡ
ಮಾತಾಡಕ್ಕೆ ನಾನು, ಮಾತಾಡಕ್ಕೆ ನಾನು.
ದಾಖಲೆ ಕೊಟ್ಟು ಮಾತಾಡ್ರಿ ನೀವು.
ಮಾತಾಡಕ ಮಾತಾಡಕ ಬಂದ್ಬಾರ್ದು.
ಹಾ, ಸಂಘ ಅಂದ ಮೇಲೆ ಎಲ್ಲಾರು ಲೆಕ್ಕ ಕೇಳೋದು ಯಾರು ಲೆಕ್ಕ ಕೇಳಕ?
ಕೇಳ್ಬಾರ್ದು ಅವ್ರ ಮಾತು ಅಂದ್ರೆ ಎಲ್ಲಾರು ಒಂದಲ್ಲ, ಹೊಡಿತಾರೆ ನಿನಗೆ.
ಹಾ, ಏ ನೀನು ಸಂತ, ಇದು ಲೆಕ್ಕ ಗೌರ್ಮೆಂಟ್ ಇದ್ದ, ಇದು ಲೆಕ್ಕ ಶಾಂತ ಹೆಸರು ಸಂಘ ನೀವು ಒಂದ ಅಕೌಂಟ್.
ಅಂದ್ರೆ ಎಲ್ಲಾರು
ಏಸದವು ಧರ್ಮಸ್ಥಳದಾಗ ಏಸದವು ಹೇಳು, ಏಸದವು ಧರ್ಮಸ್ಥಳ ಒಂದಲ್ಲ.
ಶಾಂತಮ್ಮನ ಮನೆ ಬೇರೆ, ಸಂಘ ಇದು ಎಲ್ಲದು ಒಂದ. ಹಾ, ಮನೆಗೆ ಹೋಲ್ಸ್ಬೇಡ, ಕುಟುಂಬಕ್ಕೆ ಹೋಲ್ಸ್ಬೇಡ ನೀನು.
ಒಂದೇ ಹತ್ರ ಕಟ್ಟೋದು, ಒಂದೇ ಹತ್ರ ಕಟ್ಟೋದು ಧರ್ಮಸ್ಥಳ ದುಡ್ಡ.
ಕಟ್ಟಲ್ಲ ಲೆಕ್ಕ ಕೊಡಾನು,
ಎಲ್ಲ ಬೇರೆ ಒಂದತ್ರ ಕಟ್ತಾರ. ಹಂಗಂದ್ರ ಒಬ್ಬಾಕಿದ ಇರ್ತತ, ಬೇರೆ ಬೇರೆ ಅವ್ರದ್ದೇ ಇರ್ತತಿ.
ಏಸ್ ಹತ್ರ ಕಟ್ತಿ, ಏಸ್ ಹತ್ರ ಕಟ್ತಿ ಧರ್ಮಸ್ಥಳ ಒಂದೇ ಹತ್ರ
ಲೆಕ್ಕ ಕೊಡಾನು. ಒಂಟಕ್ಷರ ಮಾತಾಡೋದಲ್ಲ, ಇಲ್ದಾಗ ಇದ್ದ ಮಾತಾಡಾನು.
ಏ ಸುಮ್ಮನೆ ಬಾ, ಜೋರ್ ಯಾಕ ಕಟ್ಟೋದಿಲ್ಲ,
ಹಂಗ ಒಂದೇ ಸಂಘನ.
ಹಾ, ಲೆಕ್ಕ ಕೊಡಾನು, ಕಟ್ಟೋದಲ್ಲ.
ಕಟ್ಟೋದಿಲ್ಲ, ಜೋರ್ ಯಾಕ? ಅವ್ರು ಏನಾರ ಮಾಡ್ಕೊಂಡ್ಲಿ, ಎಲ್ಲಿಗಾರ ಕಂಪ್ಲೇಂಟ್ ಕೊಡ್ತಾರ ಕೊಡ್ಲಿ,
ಕೊಟ್ಟು ಕೊಡೋಣ, ಕೊಟ್ಟಿದ್ದ ರಾಜಸ್ತಂಭ.
ಹೇಳ್ರಿ ಮತ್ತೆ ಅದಕ್ಕೆ ಫೈನಲ್ ಒಂದ್ ಮಾಡ್ರಿ ಅಷ್ಟೇ.
ಹಾ, ಅದು ಮಾಡೋಣ, ಮಾಡೋದೆಲ್ಲ ನೋಟಿಸ್ ಕಳ್ಸಣ್ಣ ಬ್ಯಾಂಕಿಂದ, ಹೈಕೋರ್ಟಿಂದ ನೋಟಿಸ್ ಕಳ್ಸಣ್ಣ, ಕಟ್ಟಂತ್ರಿ.
ನೋಟಿಸ್ ಬರಲಿ ಕಟ್ತಾವ.
ಸರ್, ಅವ್ರ ಮಗ ಇಲ್ಲಿ ಇದ್ದಾರೆ ಸರ್, ಬರ್ರಿ ಸರ್ ಕೇಳುವ.
ಇಲ್ಲಿ ಅವ್ರ ಮಗ ಬಂದಾರೆ ಸರ್, ಸಾಕ್ಷಿ ಸೈನ್ ಹಾಕ್ರವ್ರು. ಅವ್ರ ಮಗ ತಾಯಿ ಇಲ್ಲಿ ಇದ್ದಾರೆ ಸರ್. ಹೌದು, ಮಗ ಅಲ್ಲ, ಹಾಂ ಇಲ್ಲಿದ್ದಾರೆ ಸರ್.
ಹ್ಞೂ, ಮಗ ಅವ್ರ ಮನೆಯವ್ರಲ್ಲ, ಮಗ ಮಾತಾಡ.
ಅವ್ರ ತಾಯಿ ಇದ್ದಾರೆ ಸರ್. ಬೇರೆ ಪುಷ್ಪ ಬಂದಾರೆ ಸರ್. ಏನಿಲ್ಲ ಸರ್, ಅವ್ರಿಗೆ ಕಂತು ಕಟ್ಟಲ್ಲ ಅಂತ ಅವ್ರು ಡಾಕ್ಯುಮೆಂಟ್ ಬೇಕಂತ ಸರ್. ಅವ್ರ ಮಗ ಇಲ್ಲಿದ್ದಾರೆ ಸರ್, ಒಂದ್ಸರಿ ಮಾತಾಡುವ ಸರ್.
ಡಾಕ್ಯುಮೆಂಟ್ಸ್ ಇಲ್ಲ ಅಂದ್ರೆ ಕೋರ್ಟಿಗೆ ಹಾಕ್ಯಾನು, ಕೋರ್ಟ್ಗೆ ಹಾಕ್ಯಂದ್ರೆ ನಾವು ತಗೊಂತಾವಿ, ಕಟ್ತಾವ ಅಲ್ಲೇ ಕೋರ್ಟ್ನ್ಯಾಗ ಬ್ಯಾಂಕ್ನ್ಯಾಗ. ಡಾಕ್ಯುಮೆಂಟ್ಸ್ ಒರಿಜಿನಲ್ ಕೊಡೋನು. ಈಗ 3 ತಿಂಗಳಾತು, 3.5 3 ತಿಂಗಳ ಆಗಕ್ಕೆ ಬಂತು, 4 ತಿಂಗಳ ಆಗಕ್ಕೆ ಬಂತು.
ಕಟ್ತಾ ಇದೆ ಅಂತ ಖುದ್ದಾಗಿ ಬಂದು ಅವ್ರ ಮನೆ ಬಾಗಿಲಲ್ಲಿ ಕೂತ್ಕ ಸಾಲ ತಗೊಂಡಾರಲ್ಲ, ಅವ್ರು ಕಟ್ಟೋ ಟೈಮ್ ಬಂದೇ ಬರ್ತದೆ.
ಇಲ್ಲ, ನಾವು ಕಟ್ತಾವಿ, ಯಾವಾಗ ಬರಲಿ.
ಯಾರ್ದೋ ಮಾತು ಕೇಳ್ಕೊಂಡು ನಡೀತಾ ಇದ್ರೆ
ನಾವು ನಿಮ್ಮಂತೇಳಿ ಕಟ್ಟಲ್ಲ, ಮುಂದೆ ಬಂದ್ರೆ ನಿಮ್ಮಂತೇಳಿ ಕಟ್ಟಲ್ಲ, ನಾವು ಬ್ಯಾಂಕಿಗೆ ಕಟ್ತಾವಿ.
ಸುಮ್ಮನೆ ನೀವು ಮಾತಾಡ್ತೀರ ಸುಮ್ಮನೆ
ಮುಂದೆ ಬಂದ್ರೆ ನಿಮ್ಮಂತೇಳಿ ಕಟ್ಟಲ್ಲ, ನಾವು ಬ್ಯಾಂಕ್ನಾಗ ಕೋರ್ಟ್ನಾಗ ಕಟ್ತಾವಿ. ಗೊತ್ತೈತಿ ನಮ್ಗೆ ಕಟ್ಟೋದು, ನಮಗೆ ಗೊತ್ತೈತಿ. ಮತ್ತೊಬ್ರು ತಿನ್ನ ನಮಗೆ ಗೊತ್ತಿಲ್ಲ.
ಕಟ್ಟೋದಲ್ಲ.
ಹಾಂ, ಕಟ್ತಾವಿ. ನೀ ಯಾಕೆ ದಾಖಲೆ ಕೇಳ್ತಾ ಇದೆ ನಾವು.
ಅವು ದುಡ್ಡು ಉಳಿತಾಯ ದುಡ್ಡು ಎಲ್ಲಿ ಬರ್ತಾವು, ಎಲ್ಲಿ ಬರ್ತಾವು?
ಹಾಂ, ಫ್ರಾಡಾಗಿರೋದಕ್ಕ ಫ್ರಾಡಾಗಿ ಏ ನನಗೆ ದಾಖಲೆ ಬೇಕಲ್ಲ, ದಾಖಲೆ ಕೇಳಿಲ್ಲ ನಂಗೆ, ದಾಖಲೆ ಕೊಡಲಿಲ್ಲ.
ತಿನ್ನೋದಿಲ್ಲ ಅಂದ್ರೆ ಕೊಡ್ತಿದ್ವಿ ಅವ್ರದ. ತಿನ್ನೋದಿಲ್ಲ ಅಂದ್ರೆ
ಇದುವರೆಗೆ ಫ್ರಾಡ್ ಅನ್ನೋದು ಗೊತ್ತಾಗಿದ್ದಲ್ಲ. ಇಲ್ಲೆಲ್ಲ ಈ ನಕಲು ಮಾಡ್ಸಿಲ್ಲ LIC ಬಾಂಡ್ಗಳ.
ಹೌದು.
ಹಾಂ, LIC bond
ಪರ್ಸದಾಗ 2000 ಅವನು ಕೊಡ್ಬೇಕಾಯ್ತಲ್ಲ.
LIC bond ರೀ, ಎಲ್ಲಿ ಲೆಕ್ಕ ಕೊಡ್ರಿ.
ಮೊದಲೆಲ್ಲ ಮೊಬೈಲ್ ಮಾಡಿ ನೀವು.
ಹೌದು, ಮತ್ತೆ ನಿಮಗೆ ಕಾಳ್ರಲ್ರ ನೀವು ನೀನು ಮತ್ತೆ ಒನ್ ಟ್ಯಾಕ್ಸ್ ಮಾತಾಡೋದು.
ನಾನು ನೀನು ಅಂತ ಮಾತಾಡ್ಬೇಡಿ. ನಾನು
ಎಲ್ಲ
ಕಾಳ್ರ ಅಲ್ಲದ ದಾಖಲೆ ಕೊಡ್ರಿ, ಕಾಳ್ರ ಅಲ್ಲದ್ರ ದಾಖಲೆ ಕೊಡ್ರಿ, ಅವ್ರವ್ರ ದಾಖಲೆ ಕೊಡ್ರಿ.
ನೀವು ಕೊಟ್ಟಿದ್ರ ಕೊಟ್ಟಿದ್ರ
ಶಾಂತಮ್ಮರು ಒಂದೇ, ಸಂಘ ಒಂದೇ ಒಂದೇ ರೀ.
ನೀವು ದುಡ್ಡು ಕೊಟ್ಟಿದ್ರ?
ಒಂದೇ ಸಂಘ,
ಎಲ್ಲ ಸಂಘ ಇಡೀ ಊರಾಗ ಯಾರು ಕರಿತಾರ ಇಡೀ ಊರಾಗ
ಕೊಟ್ಟಿದ್ರ?
ಎಲ್ಲ ಒಂದೇ ಸಂಘ, ಒಂದೇ ಹತ್ರ ಹೋಗೋದು ದುಡ್ಡು.
ತರಿಸ್ತಾನ್ರಿ. ಎಲ್ಲ ಸಂಘ ಒಂದನ, ಎಲ್ಲ ಸಂಘ ಒಂದನ.
ಎಲ್ಲ ಒಂದೇ ಹತ್ರ ಹೋಗೋದು ದುಡ್ಡು.
ಡಾಕ್ಯುಮೆಂಟ್ಸ್ ಮಾತ್ರ ಕೊಡ್ರಿ.
ಹಾಂ, ಎಲ್ಲ ಒಂದೇ ಹತ್ರ ದುಡ್ಡು ಹೋಗೋದು.
ಹೌದು, ಈ ಇಡೀ ಹೈಕೋರ್ಟಿಂದ ಆದೇಶ ಬಂದತ್, ನಿಮ್ದೇನು?
ಹಾಂ,
ದಾಖಲೆ ಕೊಡ್ರಿ ಮೊದ್ಲು.
ದಾಖಲೆ ಕೊಡ್ರಿ, ನಾವು ಕೊಡ್ತೇವೆ.
ಹೈಕೋರ್ಟಿನ ಆದೇಶ ಬಂದತ್ ನಮಗೆ.
ಇವ್ರು ಒಬ್ಬರದೇ ಮೊಬೈಲ್ ಇರೋದು ನೋಡಿ, ಇವ್ರದ್ದು
ಹಾಂ
ಮತ್ತೆ ಮಾಡ್ಕೊಳ್ರಿ, ಮಾಡ್ಕೊಳ್ರಿ, ನೀವು ಮಾಡ್ಕೊಳ್ರಿ.
ಹಿಂಗೆ ನಾನ್ ಮಾಡಲ್ರಿ, ನನ್ಗೆ ಅಗತ್ಯತೆ ಇಲ್ಲ.
ಯಾರು ಬೇಡ ಬೇಕ, ಮತ್ತೆ ನಮಗೆ ಅಗತ್ಯ ಐತಿ. ನೀವು ಕಾಳ್ರಾಗ ಮತ್ತೆ ಮಾಡ್ಕೊಳ್ಳೋದಿಲ್ಲ, ನಮಗೇನು ಕಳ್ತನ ಇಲ್ಲ.
ಕಟ್ಟು ಕಾಸಿನ ನಾಲಾಯಕ ಹಂಗ ಮಾತಾಡೋದು ಅಷ್ಟೇ.
ಹಾ, ಲಾಲೇಕಲ್ಲ ದಾಖಲೆ ನಿಮ್ಮಂತ ಲಾಲೇಕಲ್ಲ ಮತ್ತೆ ಮಾಡೋದಾರ ದಾಖಲೆ ಕೊಡ್ತಿದ್ರು ನಿಜವಾದಿದ್ರ.
ಹಾಂ, ದಾಖಲೆ ಕೊಡ್ರಿ, ಕೊಡ್ತಾವೆ. ದಾಖಲೆ ಕೊಡ್ರಿ, ನಾವು ಕೊಡ್ದಲ್ಲ ಕಟ್ಟೋದಿಲ್ಲ.
ಕಾಸಿನ ನಾಲಾಯಕ ಬೇಡ.
ಒರಿಜಿನಲ್ ದಾಖಲೆ ಕೊಡ್ರಿ, ಒರಿಜಿನಲ್ ದಾಖಲೆ. ದುಡ್ಡು ಕಟ್ಟಂಗಿಲ್ಲ, ದುಡ್ಡು ಕಟ್ಟಂಗಿಲ್ಲ, ದಾಖಲೆ ಕೊಡ್ತಂಗ ದುಡ್ಡು ಕಟ್ಟಬೇಡ.
ದಾಖಲೆ ಕೊಡ್ರಿ, ನಾವು ಕಟ್ಟೋದಿಲ್ಲ. ದಾಖಲೆ ಕಟ್ಟೋದಿಲ್ಲ.
ಹಾ, ಅದು ಕೇಸ್ ಮಾಡ್ಕೊಂಡಂಗಂದ್ರ ಕೋರ್ಟ್ಗೆ ಕೇಳಂತಿ.
ಹಾಂ, ಕಟ್ಟೋದಿಲ್ಲ ದುಡ್ಡು.
I ನೋಟಿಸ್ ಕಳ್ಸಾನ ಅವ್ರನ್ನ.
ಹಾಂ, ಪಾಸ್ಬುಕ್ ಕೊಡ್ರಿ, ಅವನ್ನೆಲ್ಲ ಕೊಡ್ರಿ,
ಸಾಲ ತಿಂದವ್ರು ಹಂಗೆ ಮಾತಾಡಲ್ಲ.
ಹಾ, ಮತ್ ಸುಳ್ರ ಕಾಳ್ರಾಗ್ಲಿ ಕೊಡ್ರಿ ದಾಖಲೆನ, ಕಾಳ್ರಾಗ್ಲಿ ದಾಖಲೆ ಕೊಡ್ರಿ.
ಕೊಡ್ತೇವೆ. ಒಬ್ಬರದಲ್ಲ ಅಂತವು, ಏಸೋ ಬಿಟ್ಟದಾರ, ಏಸೋ ಊರಾಗ ಬಿಟ್ಟದಾರ ಅಂತವಲ್ಲ.
ಯಾರು ಹೇಳಿದ್ದು?
ಇಲ್ಲ ಐತ್ ನೋಡ, ಹೈಕೋರ್ಟಿಂದ ಆದೇಶ.
ಅಯ್ಯೋ, ಇಲ್ಲದ ನೋಡು.
ಯಾರು ಬಿಡಲ್ಲಮ್ಮ.
ನೀನ್ ಕೊಡ್ರಿ, ನಾನು ಡಾಕ್ಯುಮೆಂಟ್ಸ್ ಕೊಡ್ತಾನೆ.
ಅಲ್ಲಮ್ಮ,
ನೀವ್ ಕೊಡ್ರಿ, ಡಾಕ್ಯುಮೆಂಟ್ಸ್ ಕೊಡ್ತಾನೆ.
ಹಾಂ, ನೀವು ಕೊಡ್ರಿ, ಡಾಕ್ಯುಮೆಂಟ್ಸ್ ಕೊಡ್ರಿ,
ಈ ವಯಸ್ಸಲ್ಲಿ ಈ
ನೀವು ಕೊಡ್ರಿ, ಡಾಕ್ಯುಮೆಂಟ್ಸ್ ಕೊಡ್ತಾವಿ.
ಕೊಡ್ತೇವೆ. ಕಟ್ಟೋದಿಲ್ಲ,
ಕಟ್ಟೋದಿಲ್ಲ, ಕಟ್ಟೋದಿಲ್ಲ, ಕಟ್ಟ
ವಯಸ್ಸಲ್ಲಿ ಒಳ್ಳೆ ಯೋಚನೆ ಮಾಡಿ.
ಡಾಕ್ಯುಮೆಂಟ್ಸ್ ಕೊಡ್ರಿ.
ರೀ.
ಯಾರೋ ಕೆಟ್ಟವ್ರ
ನೋಟಿಸ್ ಕಳ್ಸಾನ, ನೋಟಿಸ್ಗಳು
ಕೊಟ್ರೆ ಕಟ್ಟೋದು, ನಾವು
ಆಯ್ತಾ?
ಕೋರ್ಟಿಂದ ನೋಟಿಸ್ ಕಳ್ಸಾನ, ಕಟ್ಟಂತಿ.
ಕಟ್ಟೋದಿಲ್ಲ.
ಯಾರೋ 10 ಜನ ಸಾಲ ತಗ ಕಟ್ಲಿಕ್ಕೆ
ಡಾಕ್ಯುಮೆಂಟ್ಸ್ ಕೊಡ್ರಿ.
ಇಡೀ ಊರಾಗ ತರಿಸ್ತಾನ್ರಿ, ಇಡೀ ಊರಾಗ ತರಿಸ್ತಾನೆ. ನಾನ್ ಕೇಳ್ದಾಗ ಇಡೀ ಊರಾಗ ತರಿಸ್ತಾನೆ. ಮತ್ ಒಂದಲ್ಲ 100 ಸಂಘ ತರಿಸ್ತಾನೆ,
10
ಹಾಂ,
ಒಂದಲ್ಲ ಒಂದಲ್ಲ ಎರಡಲ್ಲ 100 ಸಂಘ ತರಿಸ್ತಾನೆ.
ಹೌದೌದು.
ಇಲ್ದಾಗ ಮೂರು ಬಿಟ್ಟಾಗ ನೀವು ಆರು ಬಿಟ್ಟಾರು, ಮೂರು ಬಿಟ್ಟಾಕ ಇಲ್ದ ಮಾತಾಡೋದಲ್ಲ, ಇದ್ದ ಮಾತಾಡ್ರಿ.
ಅಯ್ಯ,
ಶಾಂತಮ್ಮ, ನೀವು ತಗಂದಿರಿ ಕಟ್ಟ.
ಕಟ್ಟಂಗಿಲ್ಲ ಸಂತಕ, ಅದ್ ಏನ್ ಹರ್ಕಂತಾರ ಹರ್ಕಲ್ಲಿ, ಕಟ್ಟಂಗಿಲ್ಲ ಹರ್ಕನ್,
ಕಟ್ಟೋದಿಲ್ಲ,
ಜಗಳ ಆಡಕ್.
ಕಟ್ಟಂಗಿಲ್ಲ ಹರ್ಕನ್. ನೀವು ಹರ್ಕನದು.
ಕಟ್ಟೋದಿಲ್ಲ, ನಾವು ಕಟ್ಟೋದಿಲ್ಲ. ಏನಾರು ಮಾಡಿ
ಹಾ, ಏನ್ ಹರ್ಕನ್ ಮತ್ತ?
ನಾವು.
ಕಟ್ಟೋದಿಲ್ಲ.